ನಮಸ್ಕಾರ. 2026ನೇ ಇಸ್ವಿ, 2026 ಹೊಸ ವರ್ಷದಲ್ಲಿ 25 ಕೋಟಿ ಲಾಟ್ರಿ ಗೆದ್ದೇ ಗೆಲ್ಲುವ ಏಕೈಕ ರಾಶಿಯವರು ಯಾರು? ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಹೇಳ್ತಾ ಹೋಗ್ತೀನಿ ಯಾವ ರಾಶಿ ಅಂತ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, 25 ಕೋಟಿ ಲಾಟ್ರಿ ಗೆದ್ದೇ ಗೆಲ್ಲುವ ಏಕೈಕ ರಾಶಿ ಯಾವುದು ಅಂತ ಹೇಳ್ತೀನಿ. ಮೊದಲು ಈ ಕಟಕ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿ, ಮೇಷರಾಶಿ, ವೃಷಭ, ಮಿಥುನ ರಾಶಿ. ಇದು ರಾಶಿ ವೈಸು. ಎರಡನೇದು ಈ ದಶಾಭುಕ್ತಿಗಳ ವೈಸು. ಈ ರಾಶಿ ನಿಮ್ಮದಾಗಿ, ನಿಮ್ಮದು ಎಸ್ಪೆಷಲಿ ರಾಹು ದಶೆ ನಡೀತಿದ್ರೆ, ಗುರು ದಶೆ, ಶನಿ ದಶೆ, ಬುಧ ದಶೆ, ಕೇತು ದಶೆ, ಶುಕ್ರ ದಶೆ, ಈ ಒಂದು ದಶಾಭುಕ್ತಿ ನಡೀತಾ ಇದ್ದು, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ಖಂಡಿತವಾಗ್ಲೂ 25 ಕೋಟಿ ಲಾಟ್ರಿ ಗೆದ್ದೇ ಗೆಲ್ತೀರ. ಎಸ್ಪೆಷಲಿ ಇದೇ ರಾಶಿಯವರು 2026ನೇ ಇಸವಿಯಲ್ಲಿ, 2026 ಹೊಸ ವರ್ಷದಲ್ಲಿ 25 ಕೋಟಿ ಲಾಟ್ರಿ ಗೆದ್ದೇ ಗೆಲ್ಲುವ ಏಕೈಕ ರಾಶಿಯವರು ಯಾರಪ್ಪ ಅಂದರೆ ಇದೇ ರಾಶಿಯವರು ಆಗಿರ್ತಾರೆ. ಬಟ್ಟು ಅದು 2026ನೇ ಇಸ್ವಿಯಲ್ಲಿ ಯಾವ ದಿನ ಹೊಡಿತತೆ, ಯಾವ ವಾರ ಹೊಡಿತತೆ, ಯಾವ ತಿಂಗಳು ಹೊಡೆಯುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಅವರವರ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಈ ರಾಹು ದಶೆ, ಗುರು ದಶೆ, ಶನಿ ದಶೆ, ಬುಧ ದಶೆ, ಕೇತು ದಶೆ, ಶುಕ್ರ ದಶಾ ಒಳಗಡೆ ಈ ಮನೆಗಳು ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ, 11ನೇ ಮನೆ. ಎಂಟನೇ ಮನೆ ಬಂದು ಇಲ್ಲಿ ಲಾಟರಿ ಮನೆ, ಎಂಟನೇ ಮನೆ ಬಂದು ನಿಧಿ ಸಿಗುವ ಮನೆ, ಎಂಟನೇ ಮನೆ ಬಂದು ಪಿತ್ರಾರ್ಜಿತ ಆಸ್ತಿ ಮನೆ ಅಂತ ಹೇಳ್ತೀವಿ. ಎಂಟನೇ ಮನೆ ಸಡನ್ ಕಷ್ಟಗಳು ಮನೆ, ಎಂಟನೇ ಮನೆ ಸ್ಪಿರಿಚುವಲ್ ಮನೆ ಅಂತೀವಿ. ಜೊತೆಗೆ 11ನೇ ಮನೆ ನಡಿಬೇಕು. ಇದ್ರ ಜೊತೆಗೆ 8 11ರ ಜೊತೆಗೆ 2 6 7 9 ಅದೃಷ್ಟದ ಮನೆ ಅಂತ ಹೇಳ್ತೀವಿ. ಈ ಮನೆಗಳು ಆಪರೇಟ್ ಆದಾಗ ಖಂಡಿತವಾಗ್ಲೂ 25 ಕೋಟಿ ಲಾಟ್ರಿ ಗೆದ್ದೇ ಗೆಲ್ತೀರಾ.
2026ನೇ ಇಸ್ವಿಯಲ್ಲಿ. ಅರ್ಥ ಮಾಡ್ಕೊಳ್ಳಿ. ಹಂಗನ್ಕಂಡು ಪದೇ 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 lottery ಹಿಂದೆ ಬಿದ್ದು ಜೀವನಗಳು ಹಾಳು ಮಾಡ್ಕೊಂಬಿಡಿ. ಪದೇ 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 lottery ತೊಗೊಳೋದು, lottery ಟಿಕೆಟ್ ತೊಗೊಳೋದು, ನನಗೆ lottery ಹೊಡಿತತೆ, ನನಗೆ lottery ಹೊಡಿತತೆ ಅಂತ lottery ಹಿಂದೆ ಬಿದ್ದು ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದು ತೊಗೊಬೇಕಷ್ಟೇ, ವರ್ಷದಲ್ಲಿ ಒಂದೇ ಒಂದು ತಗೊಬೇಕು. ಜನವರಿ 1ನೇ ತಾರೀಕು ಹೊಸ ವರ್ಷದ ದಿನ, ಅಥವಾ ಯುಗಾದಿ ಅಮಾವಾಸ್ಯೆ ದಿನ, ಯುಗಾದಿ ಚಂದ್ರದರ್ಶನ ಮಾಡುವ ಬಿದಿಗೆ ದಿನ, ಅದು ಬಿಟ್ಟರೆ ಅಕ್ಷಯ ತೃತೀಯ, ಬಸವ ಜಯಂತಿ, ಬುಧವಾರನೋ ಗುರುವಾರ ಶುಕ್ರವಾರ ಬಂದಾಗ, ಅದು ಬಿಟ್ಟರೆ ದಸರಾ ಹಬ್ಬದಲ್ಲಿ ವಿಜಯದಶಮಿ ಬಂದಾಗ, ಅದು ಬಿಟ್ಟರೆ ವರಮಹಾಲಕ್ಷ್ಮಿ ಹಬ್ಬದ ದಿನ, ಅದು ಬಿಟ್ಟರೆ ದೀಪಾವಳಿ ಅಮಾವಾಸ್ಯೆ ದಿನ, ಲಕ್ಷ್ಮೀ ಪೂಜೆ ದಿನ ಹಿಂದೆ ಮುಂದೆ, ಅದು ಬಿಟ್ಟರೆ ನಿಮ್ಮ ಹುಟ್ಟಿದ ಹಬ್ಬದ ದಿನ, ನಿಮ್ಮ ಬರ್ತ್ಡೇ ಇರುತ್ತಲ್ಲ, ಹುಟ್ಟಿದ ಹಬ್ಬದ ದಿನ, ಬರ್ತ್ಡೇ ದಿನ ತಗೊಳ್ಳಿ. ಅದು ಬಿಟ್ಟರೆ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಮದುವೆ ಆಗಿರುತ್ತಲ್ಲ, ಅದರದ್ದು ಒಂದು ದಿನದಲ್ಲಿ ಒಂದೇ ಒಂದು ಟಿಕೆಟ್ ತಗೊಬೇಕಷ್ಟೇ. ತಗೊಂಡು ನಿಮ್ಮ ಪರೀಕ್ಷೆ ನೀವೇ ಮಾಡ್ಕೊಳ್ಳಿ. ಅದೃಷ್ಟ ಭಗವಂತ ನಿಮ್ಮ ಒಂದು ಶ್ರಮಕ್ಕೆ, ನಿಮ್ಮ ಒಂದು ಕಷ್ಟಪಟ್ಟಿರೋದಕ್ಕೆ, ಮತ್ತು ಹಿಂದಿನ ಜನ್ಮದ ಪುಣ್ಯ ಹೊತ್ಕೊಂಬಂದಿದ್ರೆ, ತಂದೆ ತಾಯಿ ಆಶೀರ್ವಾದ, ಹಿರಿಯರ ಆಶೀರ್ವಾದ, ನಿಮ್ಮ ದೇವರ ಆಶೀರ್ವಾದ, ಮನೆ ದೇವರು, ಕುಲದೇವರು, ಇಷ್ಟವಾದ ದೇವರು ಆಶೀರ್ವಾದ ನಿಮ್ಮ ಮೇಲೆ ಇದ್ದರೆ ಖಂಡಿತವಾಗ್ಲೂ 25 ಕೋಟಿ lottery ಗೆದ್ದೇ ಗೆಲ್ಲುವ ಏಕೈಕ ರಾಶಿ ಇವರು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.